आज ಮಾರಂತಾರೋ ಫಸ್ಟ್ ವೀಲಾಗೋ ನ್ಯೂಯಾರ್ಕ್ ಇರೋ ದೇಖತ್ತ ಟಾಟಾ ಕತ್ತೋ ಟಾಟಾ ಕರ ಅದೇ ಅದೇ ಕ್ಯಾಮ್ರಾನ. ಏ ಹಾ ಬಾ, ಅಯ್ಯಪ್ಪ, ಇವನಿಗೆ ರೆಡಿ ಮಾಡೋ ಅಷ್ಟರಲ್ಲಿ ಕ್ರೇಜಿ ಗುರು, ಸಖತ್ತು ಕಷ್ಟ ಇದೆ ಮಕ್ಕಳನ್ನ ರೆಡಿ ಮಾಡೋದು. ಬಟ್ ಎನಿವೇ ಇನ್ನೇನು ಟೈಮ್ ಆಯಿತು. ಇವಾಗ ಇಲ್ಲಿಂದ ರಾಯಲ್ ಏರ್ಪೋರ್ಟು, ರಾಯಲ್ ಏರ್ಪೋರ್ಟಿಂದ ನ್ಯೂಯಾರ್ಕ್ ಹೋಗೋಣ ಅಂತೆ. ಬಂಗಾರಿ ನೋಡಿ ಮಲ್ಕೊಂಡಿದ್ದಾನೆ ಅಣ್ಣ, ಫುಲ್ಲು ರೆಡಿಯಾಗಿ ಚಿಲ್ಲಾಗಿ ಮಲ್ಕೊಂಡಿದ್ದಾನೆ ಅಣ್ಣ. ಅವನಿಗೇನು ಟೆನ್ಷನ್ ಇಲ್ಲ ಸದ್ಯಕ್ಕೆ, ಮುಂದೆ ಇದೆ ಟೆನ್ಷನ್ನು. ಓಕೆ, ಹೊರಡೋಣ ಅಂತೆ. ಆ ಬೇಟ, ಓಕೆ, ಎದ್ಬಿಟ್ಟ. ಅಣ್ಣಂಗೆ ಖುಷಿ, ಹೊರಗೆ ಬಂದರೆ ಖುಷಿ ಅವನಿಗೆ. ಹಾರ ಹ್ಞೂ ಹಾಂ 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 ಹ್ಞೂ ಕೂತ್ಕೋ. ಓಕೆ ಬೇಟ, ಆರಾಮಾಗಿ ಎಂಜಾಯ್ ಕರ. ಹ್ಞೂ ಓಕೆ, ಏರ್ಪೋರ್ಟಿಗೆ ಬಂದ್ವಿ. ಆಹಾ ಹಾ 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 ಹಾ, ನೋಡಿ ಇವನು ಕಾರ ಐದೇಕ್ ರುಚಿ, ಇವಂದೇ ಮಜಾ. ಫಸ್ಟ್ ಟೈಮ್ ಏರ್ಪೋರ್ಟ್ ಅಣ್ಣ. ಓಕೆ, ಅಣ್ಣಂದು ಚೆಕ್ ಇನ್ ಕ್ಲಿಯರ್ ಆಯಿತು. ಕಾಯಂ ಬೇಟ ಕ್ಲಿಯರ್ ಹೋಗಿ ಕೇತಾರ ಚೆಕ್ ಇನ್. ಹಾಂ, ರೆಡಿ ಟು ಗೋ ಕೇತು. ಹಾಂ, ಆಹಾ ಹಾ ಹಾ ಹಾ. ಚೆಕ್ ಇನ್ ಕ್ಲಿಯರ್ ಆಯಿತು. ಇವಾಗ ಇವನಿಗೆ ಹಾಲು ಕುಡಿಸ್ಬೇಕು. ಸೊ ಹಾಲು ಬಿಸಿ ಮಾಡ್ತಾ ಇದ್ದೀವಿ. ಇನ್ನೊಂದು ಏನಂದರೆ ಮಕ್ಕಳಿಗೆ ಎಲ್ಲ ಲೈಕ್ ನೀರು, ಸ್ವಲ್ಪ ನೀರು ಬಿಡ್ತಾರೆ. ಆಮೇಲೆ ಹಾಲು ಬಿಸಿ ಮಾಡೋದಕ್ಕೆ ಕೆಟಲ್ಲು ಅಥವಾ ಬಾಟ್ಲ್ ವಾರ್ಮರ್ ಇದ್ದರೆ ಅದನ್ನು ಬಿಡ್ತಾರೆ. ಸೊ ಪರವಾಗಿಲ್ಲ. ಆಮೇಲೆ ಸ್ಟ್ರೋಲರ್ ಎಲ್ಲ ಫ್ರೀ ಚೆಕ್ ಇನ್ನು, ಲಗೇಜ್ ಗಿಗೇಜ್ ಏನು ಎಕ್ಸ್ಟ್ರಾ ಅದಕ್ಕೆ ಹಾಕೋದಿಲ್ಲ.
ನ್ಯೂಯಾರ್ಕಿಗೆ ಬಂದ್ವಿ. ಬಂಗಾರಿ ಮಲ್ಕೊಂಬಿಟ್ಟಿದ್ದಾನೆ. ಏಯ್ ಕಳ್ಳಪ್ಪ. ಸೊ ಬಂದ್ವಿ, ಫ್ಲೈಟು ರಾತ್ರಿ 12 ಗಂಟೆ. ಮಲ್ಕೊಂಬಿಟ್ಟಿದ್ದಾನೆ ಫ್ಲೈಟಲ್ಲಿ. ಸಿಕ್ಕಾಬಟ್ಟೆ ಹತ್ತ ಅಪ್ಪ ಸ್ಟಾರ್ಟಿಂಗು ಒಂದು, ಆಮೇಲೆ ಮಲ್ಕೊಂಡ. ಬಟ್ ಅದೇ ಇವಾಗ ಹೋಟ್ಲಿಗೆ ಹೋಗಬೇಕು. ಹೋಟ್ಲಿಗೆ ಹೋಗಿ ಅಲ್ಲಿ ವಡಾಪಾವೆಲ್ಲ ತೊಗೊಂಬಂದಿದ್ದೀವಿ ಪಾರ್ಸಲ್ಲು, ತಿಂದ್ಬಿಟ್ಟು ಹೋಗಿ ಮಲ್ಕೊಳ್ಳೋದು. ರೆಂಟಲ್ ಕಾರ್ ಬುಕ್ ಮಾಡಿದ್ದೀನಿ. ಸೊ ಎಗೈನ್ ನನಗೂ ಖುಷಿ ಆಗ್ತಾಯಿದೆ, ಎಷ್ಟು ದಿವಸ ಆಯ್ತು ನಾನು ನ್ಯೂಯಾರ್ಕಿಗೆ ಬಂದು ಅಬ್ಬಾ. ಸೊ ಬಂಗಾರಿ ಜೊತೆ ಇವಾಗ ಎಂಜಾಯ್ ಮಾಡೋಣ ಅಂತ. ದಾಸರಳ್ಳಿ ದಾಸರಳ್ಳಿ ನೋಡಿ, ಚೇತನ್ ಬಂದಿದ್ದಾನೆ.
ಹಾಯ್.
ಇವನಿಗೆ ಲಾಸ್ಟ್ ವೇಗಸ್ ವಿಡಿಯೋಲಿ ನೋಡಿದ್ರಿ, ಇಲ್ಲಿ ನ್ಯೂಯಾರ್ಕಲ್ಲಿ ಸಿಕ್ಕಿದ್ದಾನೆ. ಸೊ ಇವಾಗ ಇಲ್ಲೇ ಎಕ್ಸ್ಚೇಂಜ್ ಪ್ಲೇಸಿಗೆ ಬಂದಿದ್ವಿ. ನಮ್ಮ ಬಂಗಾರಿದು ಲೈಟಾಗಿ ಹಂಗೆ 6 months ಬರ್ಡೇಗೆ ಒಂದು ಕೇಕ್ ಕಟ್ ಮಾಡೋಣ ಅಂತ. ಬಂಗಾರಿ ಫುಲ್ಲು ಇದರಲ್ಲಿದ್ದಾನೆ, ಮೋಡಲ್ಲಿದ್ದಾನೆ, ಸ್ಲೀಪಿಂಗ್ ಮೋಡಲ್ಲಿ ನೋಡಿ. ಫುಲ್ಲು ಹೊರಗಡೆ ಸಿಕ್ಕಾಬಡೆ ಚಳಿ ಇದೆ. ಇವಾಗ ಕರ್ಕೊಂಡೋಗೋದೇ ಸ್ವಲ್ಪ ಬೇಗ ಹೋಗ್ಬಿಟ್ಟು ಕರ್ಕೊಂಬರ್ಬೇಕು. ಬಾ ಹೋಗೋಣ. ಓಕೆ, ಸೊ ಇಲ್ಲಿ ಜರ್ಸಿ ಸಿಟಿ ಬಾಸ್ ಇವನೇ, ನ್ಯೂ ಜರ್ಸಿನಲ್ಲಿ.
ಹಾ, ನಮಸ್ಕಾರ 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 ನಮಸ್ಕಾರ.
ನಮಸ್ಕಾರ. ಹಾಂ, ಏನು ಮಗ ಹೆಂಗಿದೆ ಜರ್ಸಿನಲ್ಲಿ ಹೆಂಗಿದ್ಯಾ?
ಹೇಳಪ್ಪ ಎಲ್ಲ, ನೀನ್ ಬಂದಿದ್ ಭಾರಿ ಖುಷಿ ಆಯ್ತು.
ನ್ಯೂಯಾರ್ಕ್ ನೋಡಿ, ನ್ಯೂಯಾರ್ಕ್ ಇವನು ಬೆಳಿಗ್ಗೆ ಎದ್ರೆ ನ್ಯೂಯಾರ್ಕು, ರಾತ್ರಿ ಮಲಗಿದ್ರೆ ನ್ಯೂಯಾರ್ಕ್ ಇವಂದು. ಹಾಂ, ದುನಿಯಾ ಏನು ಮಚ್ಚ, ನ್ಯೂಯಾರ್ಕ್ ದುನಿಯಾ ನಿಂದು.
ಹೇಳ್ಬೇಕಪ್ಪ ಎಲ್ಲ.
ಹಾಂ, ವರ್ಲ್ಡ್ ಟ್ರೇಡ್ ಸೆಂಟ್ರು ಇಲ್ಲೇ ಪಕ್ಕದಲ್ಲೇ ಇಟ್ಕೊಂಡಿದ್ಯಾ, ಏನು ಕತೆ ನಿಂದು? ಹಾಂ
ಏನಪ್ಪ ಎಲ್ಲ ಆರಾಮಾಗೈತೆ, ನೆಮ್ಮದಿಯಾಗಿ ಓಡ್ತಾ ಐತೆ ಜೀವನ.
ಹಾಂ, ಎಷ್ಟು ವರ್ಷ ಆಯಿತು ಮಗ?
ಒಂದ್ 10 ವರ್ಷ ಆಯ್ತು ಪ್ರೀತಮ್.
10 ವರ್ಷ ಆಯಿತಾ?
ಹಾ
10 ವರ್ಷದ ಹಿಂದೆ ನೋಡಪ್ಪ, ಅವಾಗಿಂದ ನಮಗೆ ವಯಸ್ಸಾಗ್ತಾ ಇದೆ, ನಮ್ಮ RCB cup ಮಾತ್ರ ಹೊಡಿತಾ ಇಲ್ಲ.
ಹಾ,
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಲೇ ಕಪ್ಪು ಹೊಡಿತಾ ಇಲ್ಲ ಅಂತ ಹೇಳ್ಬೇಡ. ಅಲ್ಲಿ ಅಲ್ಲಿ ಸ್ವಲ್ಪ ಇನ್ನೇನು ಇನ್ ಸ್ವಲ್ಪ ದಿನ ಸರಿ ಹೋಗ್ಬಿಡ್ತಾರೆ ಹುಡುಗರು.
ಹಾಂ ನೋಡಿ, ಪಾಪು ಕರ್ಕೊಂಡ್ ಬರ್ತಾ ಇದ್ದಾರೆ.
ಪ್ರೀತಮ್, RCB ಅನ್ನೋದ್ಕಿಂತ ಈ ಬಿ ಅಂತ ಇದೆ ನೋಡು ಪ್ರೀತಮ್, ಈ ಬೆಂಗಳೂರು ಅನ್ನೋದು ಅದೇನ್ ಮಾಡ್ತೀಯಾ ಅದೊಂಥರ ಈ ಹೆಸ್ರಿಗೋಸ್ಕರನೇ ಇದಕ್ ಸಪೋರ್ಟ್ ಮಾಡ್ತೀವಿ ಪ್ರೀತಮ್.
ಹಾಂ ಹಾಂ ಬಿ ಹಾಂ ಹಾಂ ಹ್ಞೂ
ಏನಾದ್ರೂ ಇದೇನಾದ್ರು ಬಿ ಇರ್ಲಿಲ್ಲ ಅಂದಿದ್ರೆ ನಮ್ಮ ಅಪ್ರಾಣಿ ಹೇಳ್ತೀನಿ ಕೇಳು, ಸಪೋರ್ಟ ಅದ್ ಹತ್ರಕ್ಕೂ ಹೋಯ್ತಾ ಇರ್ಲಿಲ್ಲ.
ಕ್ರೇಜಿ.
ಇದೊಂದಕ್ಕೋಸ್ಕರ ಪ್ರೀತಮ್, ಈ ಬೆಂಗಳೂರಿಗೋಸ್ಕರ ಏನ್ ಮಾಡ್ತೀಯಪ್ಪ?
ಬೆಂಗಳೂರು.
ನಮ್ಮ ಮನೆ ಮಕ್ಳು ನಾವ್ ಬಿಟ್ಬಿಡಕ್ ಆಯ್ತದ? ನಮ್ಮ ಮನೆ ಬರ ಏನ್ ಮಾಡಕ್ಕಾಗಲ್ಲ.
ಇಲ್ಲ ಇಲ್ಲ, ಕ್ರೇಜಿ ಗುರು.
ಈಗ ಹಂಗಂತ ಈಗ ಈಗ ನಮ್ಮ ಮಕ್ಳು ಚೆನ್ನಾಗ್ ಆಡ್ತಿಲ್ಲ, ಓದ್ತಿಲ್ಲ, ಏನ್ ಮಾಡ್ತಿಲ್ಲ ಅಂದ್ರೆ ಹಂಗಂತ ತಳ್ಬಿಡಕ್ ಆಯ್ತದ ಹೇಳಪ್ಪ?
ಹಾ,
ಏನ್ ಮಾಡ್ತೀಯ? ಈ ಸರಿ ಕಪ್ಪಿಲ್ಲ ಅಂದ್ರೆ ಮುಂದಿನ ಸಲ ನಮ್ದೇ ಬಿಡು.
ಮುಂದಿನ ಸಲ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಏ ಆದ್ರೂ ನಮ್ಮ ಹೆಣ್ಮಕ್ಳು ತಂದ್ಕೊಟ್ರಲ್ಲ, ಅಟ್ಲೀಸ್ಟ್ ಒಂದಾರು, ಅಟ್ಲೀಸ್ಟ್ ಮನೆ ಸೋಕೇಶಲ್ಲಿ ಒಂದಾರು ಇಟ್ಟಂಗಾಯ್ತು.
ಹಾ, ಹುಡುಗಿರು ತಂದ್ಕೊಟ್ರಲ್ಲ, ಒಂದಾದ್ರೂ ಇಟ್ಟಂಗ.
ಖಾಲಿ ಇರೋದ್ಕಿಂತ ಏನಾರು ಒಂದ್ ವಾಸಿ ಅಲ್ವೇನಾ ಪ್ರೀತಮ್?
ಅಬ್ಬಾ, ಕ್ರೇಜಿ ಅಲ್ವಾ?
ಮತ್ತೆ ಒಳ್ಳೆ ಮಾತಂದಲ್ಲ.
ನೋಡು ನಾಯಿ ನೋಡು, ಏಯ್ ಕಳ್ಳ ಕಳ್ಳ. ನಾಯಿಗಳಿಗೆಲ್ಲ ವಾಕಿಂಗ್ ಮಾಡಕ್ಕೆ ಸಖತ್ತಾಗಿದೆ ಅಲ್ಲ ಮಗ.
ಕ್ರೇಜಿ.
ಅಂದ್ರು ಮಗ, ನೀನು ನ್ಯೂಯಾರ್ಕಲ್ಲಿ ಇಷ್ಟು ವರ್ಷದಿಂದ ಇದೆಯಾ?
ಹಾ ಹೇಳಪ್ಪ, ಏನೋ ಆರಾಮಾಗಿ
ಯಾವಾಗ ನಮ್ಮ ಆಸೆ ಇಷ್ಟೇ, ನೀನ್ ಗವರ್ನರ್ ಆಗ್ಬೇಕು ನ್ಯೂಯಾರ್ಕ್ದು ಅಷ್ಟೇ.
ಹಾ ಲೇ ಹೆಂಗೋ ಸಾಧ್ಯ ಪ್ರೀತಮ್ ಲೇ, ನಾವ್ ಇಲ್ಲಿನವ್ರೇನ ಗವರ್ನರ್ ಆಗಕ್ಕೆ?
ನೋಡ್ಗುರು, ಇದು ಈ ವ್ಯೂ ನೋಡ್ಗುರು ಎಷ್ಟು ಯಪ್ಪ.
ಗುರು
ಹಾಂ,
ಈ ವ್ಯೂ ನೋಡಕ್ಕೆ ಎರಡ್ ಕಣ್ ಸಾಲ್ದು ಗುರು.
ಎರಡು ಕಣ್ ಸಾಲದು ಬಾ.
ಗುರು ಎಲ್ಲಿಂದನಾದ್ರು ನೋಡು ಗುರು, ನೀನ್ ಹೋಗ್ಬೇಕನಿಂದ ಬಾ, ಇಲ್ಲ ಎಕ್ಸ್ಚೇಂಜ್ ಪ್ಲೇಸ್ ಇಂದ ನೋಡು, ಕ್ರೇಜಿ.
ಹಾಂ ಹಾಂ, ಕ್ರೇಜಿ. ಬಾ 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 ಬಾ. ನಿಮಗೆ ಜ್ಞಾಪಕ ಇದೆಯೋ ಇಲ್ವೋ, ನಾವು RCB video ಇಲ್ಲಿ ಲಾಸ್ಟ್ ಎಂಡಿಂಗ್ ಇಲ್ಲಿ ಮಾಡಿದ್ವಿ.
ಹಾ
ಸೊ ಮತ್ತೆ ಇವಾಗ RCB boys ಇಲ್ಲೇ ಬಂದಿದ್ದೀವಿ. ನಮ್ಮ ಬಂಗಾರಿ ಇದು ಒಂದು ಲೈಟಾಗಿ ಒಂದು ಕೇಕ್ ಕಟ್ ಮಾಡೋಕ್ಕೆ. ಕಟ್ ಕರ್ ಬೇಟ.
Happy 6th month birthday Chinnu ಬಂಗಾರದು.
Happy 6 months. Oh,
ವಾವ್, ಎಲ್ಲಿ ಕಟ್ ಮಾಡ್ತಾ ಇದ್ದಾನೆ ಕೇಕ್ನ? ಅಲ್ಲಿ Exchange place ಅಲ್ಲಿ.
New York exchange place.
ವಾವ್ ಚಿನ್ನು,
Wow, ಕೋಬೇಟ. ಓಕೆ, ಬಂಗಾರಿದು ಕೇಕ್ ಕಟ್ ಆಯಿತು. ಇವಾಗ ನ್ಯೂಯಾರ್ಕ್ ನೋಡಿ, ಇವತ್ತು ವೆದರ್ ಚೆನ್ನಾಗಿರಲ್ಲ ಅಂದ್ಕೊಂಡಿದ್ವಿ, ಬಟ್ ಸ್ಟಿಲ್ ಓಕೆ. ಸೊ ಖುಷಿ
ಕೇಕ್ ಕಟ್ ಮಾಡೋ ಟೈಮ್ಗೆ ಗಾಳಿ ಕಮ್ಮಿ ಆಗಿದೆ, ಸೊ ಆರಾಮಿದ್ದಾನೆ.
ಸದ್ಯ, ಪರವಾಗಿಲ್ಲ. ಮಗ, ನಾವಂತೂ ನಮ್ಮ ಹುಡುಗರು RCB cup win ಆಗೋದು ನೋಡ್ತಾರೋ ಇಲ್ವೋ ಗೊತ್ತಿಲ್ಲ ನನಗೆ, ಇವನ ಮಕ್ಕಳಾದ್ರೂ ನೋಡ್ಲಿ ಅಲ್ವಾ?
ಹಾ ಹಾ ನಮ್ಮ ಮಕ್ಳಾರು ನೋಡ್ಲಿ. ನೀನು ನೆಕ್ಸ್ಟ್ ಆಫ್ಟರ್ 2 years ನೋಡಕ್ ಸ್ಟಾರ್ಟ್ ಮಾಡ್ತೀಯಲ್ಲ, ಅವಾಗ ರಿಯಾಲಿಟಿ ಗೊತ್ತಾಗುತ್ತೆ.
ಹಾಂ ಹಾಂ, ರಿಯಾಲಿಟಿ ಗೊತ್ತಾಗ.
ನಮ್ಮ ಕಷ್ಟ, ನಮ್ಮ ಶ್ರಮ, ನಮ್ಮ ವೇದನೆಗಳು, ನೈಟ್ ಬರ್ದೇ ಇರೋ ನಿದ್ದೆಗಳು,
ಹಾಂ ಹಾಂ ಹಾಂ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ.
ಬೇರೆಯವ್ರು ಹೊಡಿತಾ ಇದ್ರೆ
ಓಕೆ,
ಎಸ್ಪೆಷಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ.
ಹಾಂ, ಇವನು ಅಟ್ಲೀಸ್ಟ್ ನೋಡಲಿ, ನಮ್ದು ಆಸೆ ಇಷ್ಟೇ. ನಾವು ನೋಡ್ತೀವೋ ಇಲ್ಲೋ ಗೊತ್ತಿಲ್ಲ RCB cup ಹೊಡೆಯೋದು, ಇವನಾದರೂ ನೋಡಲಿ ಅಷ್ಟೇ ನಮ್ಮ ಆಶಯ. Okay,
Okay okay okay.
ಇಲ್ಲಿಂದ ಮತ್ತೆ ಹೊರಡೋಣ ಅಂತೆ. ಬಟ್ ಅಗೈನ್ ಚೇತನ್ಗೆ ಮತ್ತೆ ಅವರು ಮಿಸ್ಸಸ್ ಇಬ್ಬರು ಬಂದಿದ್ದಕ್ಕೆ thanks.
ತೇಜು ಬರ್ರಿ ಇಲ್ಲಿ, ಬನ್ರಿ ಇಲ್ಲಿ. ಇವರು
ಸೊ ಇವರು ಇಲ್ಲೇ ಫುಲ್ಲು ನೋಡಿ ಹೊಸ್ದಾಗಿ ಮದುವೆ ಆಗಿದ್ದಾರೆ, ಫುಲ್ ಚಿಲ್ಲಾಗಿದ್ದಾರೆ. ಡೈಲಿ ನ್ಯೂಯಾರ್ಕ್ ಕರ್ಕೊಂಡು ಹೋಗಿ ಮಗ. ಹಾಂ ಆಯ್ತು
ಡೈಲಿ ಕರ್ಕೊಂಡವ್ರೆ ಕೆಲ್ಸಕ್ಕೆ ಹೋಗೋದು ಯಾವಾಗ್ಲೂ.
ಬಿಡು, ಇನ್ನೇನು ಇಲ್ಲೇ ಇದೆಯಲ್ಲ ಕರ್ಕೊಂಡು ಹೋಗೋದೇನು. ಹಾಂ, ಮತ್ತೆ ಸಿಗೋಣ ಅಂತೆ. ಅಲ್ಲಿ ತನಕ ಎಂಜಾಯ್ ಮಾಡೋಣ. 1 2 3 ರಿಲ್ಯಾಕ್ಸ್.